ಹಾಯ್ ಹಲೋ ನಮಸ್ತೆ ಮಾತಾಡಗ್ಲ. ಸೊ ದಾದ ಗೊತ್ತುಂಡೆ ಫ್ರೆಂಡ್ಸ್, ಆಟಿಡ್ ಸ್ಪೆಷಲ್ ಆದ್ ತೇವ್ದ ಎರೆತ ಪತ್ರಡೆ ಆವಡ್, ತೇವ್ದ ಇರೆತ ಬೇತೆ ಬೇತೆ ಕೈಪುನ ಪುರ ಮಲ್ಪೆರ್, ತೇವ್ದ ಎರೆತ ಬಜ್ಜಿ ಪುರ. ಅಂಚನೆ ತೇವ್ದ ಇರೆಡ್ದ್ ಈ ಒಂಜಿ ತೇಟ್ಲ ಪಂದ್ ಒಂಜಿ ಸ್ಪೆಷಲ್ ಕೈಪ್ ಮಲ್ಪೆರ್. ಎರೆಗ್ ಪುರ ಗೊತ್ತುಂಡು ಕಮೆಂಟ್ ಮಲ್ಪ್ಲೆ. ಸೊ ನೆಕ್ ಪೆಲತರಿ ಪುರ ಪಾಡ್ದ್ ಕೈಪ್ ಮಲ್ತನಂತೂ ಬಾರ್ಲಾಕ್ ಆಪುಂಡು. ಸೊ ಅವು ಎಂಚ ಮಲ್ಪುನ್ ಪಂದ್ ಮಸ್ತ್ ಜನ ಮೊರನೆ ಒಂಜಿ ಫೋಟೋ ಪಾಡ್ನೆಕ್ ಕಮೆಂಟ್ ಮಲ್ತಿತ್ತಾರೆ, ತೇವ್ದ ಎರೆತ ತೇಟ್ಲ ಕೈಪ್ದ ರೆಸಿಪಿದ ವಿಡಿಯೋ ಪಾಡ್ಲೆ ಬಂದ್. ಸೊ ಆಕ್ಚುಲಿ ಐತ ವಿಡಿಯೋ ರೆಡಿ ಆತಂಡ್. ಸೊ ಅವು ಎಂಚ ಮಲ್ಪುನೆಂದ್ ಈ ವಿಡಿಯೋ ನಿಕ್ಲೆ ಗೊತ್ತಾಪುಂಡು. ಸೊ ನಮ್ಮ ನೇರ ಫಾಲೋ ಮಲ್ಜರ್ ಫಾಲೋ ಮಲ್ಪ್ಲೆ. ಅಂಚನೆ ಎಡೆಡ್ಡ ತುಳುನಾಡದ ಕಂಟೆಂಟ್ ಬರೊಂದೆಪ್ಪುಂಡು. ಯೂಟ್ಯೂಬ್ ಡ್ಲ ಪೋದು ಸಬ್ಸ್ಕ್ರೈಬ್ ಮಲ್ಪ್ಲೆ. ಸೊ ನಿಕಲ್ನ ಸಪೋರ್ಟ್ ಇಂಚನೆ ಏಪಲ ಇಪ್ಪಡಿಂದ ಪನೊಂದು ವಿಡಿಯೋನ ಶುರು ಮಲ್ಪುಗ.
ತೇಟ್ಲ ಕೈಪುಗು ಪೆಲತರಿ ಪಂಡ ಬಾರ್ ಲಾಯ್ಕ್ ಆಪುಂಡು. ಸೊ ಅಂಚ ಅಮ್ಮ ಪೆಲತರಿದ ಚೂರಿ ಪೂರ ದೆತ್ತದು ಪೆಲತರಿನ್ ರೆಡಿ ಮಲ್ತೊಂದಿತ್ತೆರ್ ಐಕ್ ಪಾಡ್ರೆ. ಉಂದು ತೇವು ದೈರೆ ತುಲೆ ಉಂದೆನ್ ಲಾಯ್ಕ್ ಮಲ್ತದು ಕೈಟ್ ಇಂಚ ಪೀಂಟದ್ ಮಲ್ತುಂಡ ತೇಟ್ಲ ರೆಡಿ ಆಪುಂಡು. ಸೊ ಐಕೆ ನಮ್ಮ ತೇಟ್ಲ ಎಂದು ಪನ್ಪುನು. ಸೊ ತುಲೆ ಇಂಚ ಲಾಯ್ಕ್ ಮಲ್ತದು ಕೈಟ್ ಪಸದು ಅವೇನು ಇಂಚ ಪೀಂಟ ಪೀಂಟದ್ ಮಲ್ಪುನು ತೇಟ್ಲ. ಇಂಚ ಪೀಂಟದ್ ಪೂರ ಅಡೇಗೆ ಗಂಟು ಪಾಡ್ನಾಂಡ್. ಸೊ ಆತೆ ತೇಟ್ಲ. ಸೊ ಐತೊಟ್ಟುಗು ಪೆಲತರಿ ಪೂರ ಪಾಡ್ ಕೈಪ್ ಮಲ್ತನಂತೂ ನೆಕ್ಸ್ಟ್ ಲೆವೆಲ್ ಸೂಪರ್ ಆಪುಂಡು. ಸೊ ಆಂಡ್ ತುಲೆ ಒಂಜಿ ತೇಟ್ಲ ರೆಡಿ ಆಂಡ್. ಇಂಚನೆ ಮಸ್ತ್ ತೇವ್ದ ರೇಟ್ ಪೂರ ರೆಡಿ ಮಲ್ತ ದೀದಿತ್ತೆರಮ್ಮ.
ಜಪಾನ್ ಜಪಾನ್. ಪೆಲತರಿ ಪಚ್ಚಿರು ಬೊಕ್ಕ ಕಡೆದು ಪಾಡು ಸಾಮಾನು ಪಾಡು ಮೆಣಸಿ, ಕೊತ್ತಂಬರಿ, ಜೀರಿಗೆ, ಸಾಸಿವೆ, ಚೂರು ಮಂಜಲ್ದ ಪೊಡಿ, ಪುರಿ ಪಾಡೋಡು ಕಿರ್ಮುಜಿ.
ಪೆಲತರಿನ್ ಪೂರ ಲಾಯ್ಕ್ ಮಲ್ತ್ ದೆಕ್ಕದ್ ನೀರುಡು. ಸೊ ಅವೇ ತೇಟ್ಲ ದೊಟ್ಟುಗು ಬಿಸಲೆಡ್ ಪಾಡ್ದು ಬೇಯ್ಪವೊಡು ಲಾಯ್ಕ್ ಮಲ್ತದು.
ರೋಮ ಪಾಡು ಸರಿ ಮಲ್ಲ.
ಸೊ ಎಂಕುಲು ತೇಟ್ಲ ಕೈಪುಗು ಐಕ್ ಉಪ್ಪಡ್ ಪಚ್ಚಿರ್ಲ ಚೂರು ಮಿಕ್ಸ್ ಮಲ್ತೊಂದುಲ್ಲ, ಅವು ಬಾರ್ ಲಾಯ್ಕ್ ಆಪುಂಡು ಪಂದ್. ಸೊ ಉಪ್ಪಡ್ ಪಚ್ಚಿರ್ನ್ ಲಾಯ್ಕ್ ಮಲ್ತೊರ ಕ್ಲೀನ್ ಮಲ್ಪೊಡು ಪಂಡ ಉಪ್ಪುಡು ಪಾಡ್ದನ ಪಚ್ಚಿರ್ನ್ ಲಾಯ್ಕ್ಡ್ ಮಲ್ತದೊರ ಕ್ಲೀನ್ ಮಲ್ತೊಂದುಲ್ಲೆರ್ ಅಮ್ಮ. ಸೊ ಐತ ಉಪ್ಪುದ ಅಂಶ ಪೂರ ಪೋಡು, ಇಜ್ಜಿಡ ಉಪ್ಪು ಉಪ್ಪು ಆಪುಂಡು. ಅಂಚನೆ ಪಾಂಡ ಒರ ನೀರುಡು ರಮೂಸರಿ ದೆಕ್ಕೊಡು ಆಪುಂಡು, ಐತ ಉಪ್ಪುದೊರ ಅಂಶ ಪೋರೆ. ಸೊ ಉಪ್ಪಡ್ ಪಚ್ಚಿರ್ಲ ಬಾರ್ ಲಾಯ್ಕ್ ಆಪುಂಡು ಕೈಪುಗು. ಫ್ರೈ ಮಲ್ತನಂತೂ ನೆಕ್ಸ್ಟ್ ಲೆವೆಲ್ ಸೂಪರ್ ಆಪುಂಡು. ಕಟು ಕೊಟ್ಟು ಕಟು ಕೊಟ್ಟು ಬಂದು ತಿಂಡ್ರೆ. ನೆಕ್ಸ್ಟ್ ಬೋಡಾಯ್ನಾತ್ ತಾರಾಯಿನ್ ಪಿರಿಯದ್ ರೆಡಿ ಮಲ್ತ್ ದೀವನೋಡು ಐಕ್ ಪಾಡ್ರೆಗ್ ಬಂದು. ಎಕಡೆ ದಿಕ್ಕೆಲ್ಡ್ ದೀತನ ತೇವುದ ಇರೆತ್ತ ಇರೆಲ ಪೆಲತರಿಲ ಒಟ್ಟುಗು ಬೇಯೊಂದುಂಡು. ಸೊ ಸಮ ಬೇಯೋಡು, ತೇವುದೇರಾಂಡ ಬೇಗ ಬೇಯ್ಪುಂಡು, ಪೆಲತರಿ ಬೇಯರೆಗ್ ಒಂತೆ ಪೊರ್ತು ಬೋಡಾಪುಂಡು, ಸಮ ಬೇಯಡವು. ನೆಕ್ಸ್ಟ್ ಬೋಡೈನ ಸಾಮಾನು ಪೂರ ಪಾಡ್ದು ಐಕ್ ಅರೆ ಪೂರ ರೆಡಿ ಮಲ್ತೊಂದುಲ್ಲೆರ್ ಅಮ್ಮ.
ಸಾಸಿವೆ, ಎಡ್ಡೆ ಮುಂಚಿ, ಕೊತ್ತಂಬರಿ, ಓಮ, ಜೀರಿಗೆ, ಮೆತ್ತೆ ಪೂರ.
ಮಸಾಲನ್ ಪೂರ ಲಾಯ್ಕ್ ಮಲ್ತದ ಮಿಕ್ಸಿಗ್ ಪಾಡ್ದು ಸಣ್ಣ ಮಲ್ತೊನೊಡು. ದಾಯೆ ಪಂಡ ಐಕ್ ಅರೆಪು ಪಾಡೊಡತ, ಐಕ್ ಉಂದೆ ಅರೆಪು. ಸೊ ತೂವೊಲಿ, ಫೈನಲ್ ಆದ್ ಅರೆಪು ನಮ್ಮ ರೆಡಿ ಆಂಡ್. ನೆಕ್ಸ್ಟ್ ಎಂಕುಲು ಕ್ಲೀನ್ ಮಲ್ದಿನ ಪಚ್ಚೀರ್ನ್ ಲಾಯ್ಕ್ ಮಲ್ತದು ಅವ್ವೆ ಬಿಸಲೆಗ್ ಪಾಡ್ದು ಬೆಯ್ಯರೆಗ್ ಪಾಡೊಡು. ಅವು ಏನ ನಮ್ಮ ತೇಟ್ಲ ಬೊಕ್ಕ ಪೆಲತರಿ ಪೂರ ಪಾಡ್ದು ಬೇಯರೆ ಪಾಡ್ದಿತ್ತ.
ತೇಟ್ಲ, ಪೆಲತರಿ, ಪಚ್ಚಿರು ಪಾಡ್ನು.
ಸೊ ಐತೊಟ್ಟಿಗೆ ಪಾಡ್ದು ಬೆಯ್ಯರೆಗ್ ದೀವೊಡು. ಸೊ ಅವು ಪೂರ ಲಾಯ್ಕ್ ಬೇಯ್ತ್ ಆಯ್ ಬೊಕ್ಕ ಐಕ್ ನಮ್ಮ ರೆಡಿ ಮಲ್ತ್ ದೀನಂಚಿತ್ತಿನ ಅರೆಪುನು ಕೂಟುನಾಂಡ್.
ನಾನು
ಸೊ ಈತೆ ತೇಟ್ಲ ಕೈಪು ಇಡೆಗ್ ರೆಡಿ ಆಪುಂಡು. ಸೊ ಸಿಂಪಲ್, ಎರೆಗ್ಲ ಮಲ್ಪೊಲಿ, ದಾಲ ಬಂಗ ದಾಲ ಇಜ್ಜಿ. ಸೊ ಪೆಲತರಿ ಪೂರ ಪಾಡ್ಂಡ ಬಾರ್ ಲಾಯ್ಕ್ ಆಪುಂಡು, ಟೇಸ್ಟ್ ಬರ್ಪುಂಡು. ಮಸಾಲೆ ಲಂಚನೆ ಇಲ್ಲಡೆ ರೆಡಿ ಮಲ್ತಂಡ ಸೂಪರ್ ಆಪುಂಡು. ಅವ್ಲ ದಿಕ್ಕೆಲ್ಡ್ ಮಣ್ಣದ ಬಿಸಲೆಡ್ ಮಲ್ತಂಡ ಐತ ಅಂತೂ ಟೇಸ್ಟ್ ನೆಕ್ಸ್ಟ್ ಲೆವೆಲ್. ಒವ್ವೆ ಕೈಪಾವಡ್ ಮಣ್ಣದ ಬಿಸಲೆಡ್ ಮಲ್ತಂಡ ಸೂಪರ್ ಆಪುಂಡು. ಕೋರ್ದ ಕೈಪಾವಡ್, ಮೀನ್ದ ಕೈಪಾವಡ್, ತರಕಾರಿ ಆವಡ್, ನೆಕ್ಸ್ಟ್ ಲೆವೆಲ್ ಸೂಪರ್ ಆದ್ ಬರ್ಪುಂಡು ಐತ ಟೇಸ್ಟ್. ಸೊ ನಿಕುಲು ಏರ್ ಪೂರ ಮಣ್ಣದ ಬಿಸಲೆ ಯೂಸ್ ಮಲ್ಪುವರ್ ಕಮೆಂಟ್ ಮಲ್ಪ್ಲಿ. ಯಾನಂತೂ ಮಣ್ಣದ ಬಿಸಲೆಡ್ ಮಲ್ತಿನ ಕೈಪು ತಿನ್ಪುನ ಪಂಡನೆ ಖುಷಿ ಮಾರೆ, ಒವ್ವ ಒವ್ಲಾವಡ್ ಸೂಪರ್ ಆಪುಂಡು.
ಅಲ್ಲ ಅಲ್ಲ, ಪರಿಮಳ ಪರಿಮಳ ಆಪುಂಡು.
ಸೊ ಈತೆ ತೇಟ್ಲ ಕೈಪು. ಸೊ ಎರೆಗ್ ಪೂರ ತೇಟ್ಲ ಕೈಪು ಇಷ್ಟ ಬಂದು ಕಮೆಂಟ್ ಮಲ್ಪ್ಲೇವೆ. ಅಂಚನೆ ಮಸ್ತ್ ಜನ ಕೇಂದಿತ್ತಾರತ್ತ ನೆತ್ತ ರೆಸಿಪಿದ ವಿಡಿಯೋ ಪಾಡ್ಲೆ ಬಂದು. ಸೊ ವಿಡಿಯೋ ಒಂಜಿ ಇಷ್ಟ ಆದಿತ್ತಂಡ ಲೈಕ್ ಮಲ್ಪ್ಲೆ, ಸಪೋರ್ಟ್ ಮಲ್ಪ್ಲೆ. ಅಂಚನೆ ನೆಕ್ಸ್ಟ್ ಒಂಜಿ ಎಡ್ಡೆ ವಿಡಿಯೋ ಸಿಕ್ಕಗ. ಅದ ಮುಟ್ಟ ಮಾತಾಡಗ್ಲಾ, ಟಾಟಾ, ಬಾಯ್ ಬಾಯ್.